ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಂಪಲಾಗಿ ಬೇಗ ಆಗುವಂತಹ ಒಂದು ದೋಸೆಯನ್ನು ತೋರಿಸ್ತಾ ಇದ್ದೀನಿ. ದೋಸೆ ಮಾಡೋದನ್ನು ಇನ್ಸ್ಟಂಟ್ ದೋಸೆ ಇದು, ಅಂದರೆ ಆವಾಗಿಂದ ಆವಾಗಲೇ ಮಾಡುವಂತಹ ದೋಸೆ. ಹೆಚ್ಚು ಹುಳಿ ಬರೋಕ್ಕೆ ಅಥವಾ ರಾತ್ರಿ ಎಲ್ಲ ನೆನೆಸಿಡಬೇಕಾಗಿಲ್ಲ, ಕೂಡಲೇ ಕೂಡಲೇ ಮಾಡುವಂತಹ ದೋಸೆ. ಸಿಂಪಲಾಗಿ ಬೇಗ ಆಗುವಂತಹ ದೋಸೆ, ಮೆತ್ತಗಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಇದು ಮಂಡಕ್ಕಿ ರವೆ ದೋಸೆ. ಅಂದರೆ ಮಂಡಕ್ಕಿ ಇರುತ್ತಲ್ವ, ಪುರಿ ಅಂತಾರೆ, ಹುರಿಯಕ್ಕಿ ಅಂತಾರೆ, ಅದನ್ನು ಸೇರಿಸ್ಕೊಂಡು ರವೆಯಲ್ಲಿ ಮಾಡುವಂತಹ ದೋಸೆ. ಮೆತ್ತಗಾಗಿ ಬರುತ್ತೆ ಸ್ನೇಹಿತರೆ, ಇದು ತುಂಬ ಚೆನ್ನಾಗಿ ಆಗಿ ಆಗುತ್ತೆ ಮಂಡಕ್ಕಿಯನ್ನು ಸೇರಿಸಿದರೆ ರವೆ ಜೊತೆ. ಬೆಳಗ್ಗೆ ಅರ್ಜೆಂಟಿಗೆ, ಅಂದರೆ ಮೊದಲೇ ಅಕ್ಕಿ ನೆನೆ ಹಾಕಿಲ್ಲ, ಮರ್ತೋಗಿದೆ ಅಂತಿದ್ರೆ, ಅರ್ಜೆಂಟಿಗೆ ಏನಾದರೂ ಆಗಬೇಕು, ಬೇಗ ಆಗಬೇಕು ಅಂತಿದ್ರೆ ಈ ದೋಸೆಯನ್ನು ಮಾಡ್ಬೋದು. ಬೆಳಗಿನ ತಿಂಡಿಗೆ ಒಂದು ವೆರೈಟಿನೂ ಆಗತ್ತೆ ನಿಮಗೆ. ತುಂಬ ಮೆತ್ತಗೆ ಆಗಿ ಒಳ್ಳೆ ಗರಿ ಗರಿ, ಅಂದರೆ ಅಡಿಯಲ್ಲಿ ಗರಿ ಗರಿಯಾಗಿಯೂ ಬರುತ್ತೆ, ಮೆತ್ತಗೇನೂ ಇರುತ್ತೆ, ರಟ್ಟಿನ ಥರನೂ ಇರಲ್ಲ, ಗಟ್ಟಿಯಾಗಿಯೂ ಇರಲ್ಲ, ಆ ಥರ ಇರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಇದನ್ನು ಮಾಡ್ಬೋದು ನೀವು, ಸುಲಭವಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಕಪ್ನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಈ ಹುರಿಯಕ್ಕಿ ಅಂತ ಹೇಳ್ತಾರಲ್ವ, ಅದು ಪುರಿ. ಅದು ನಾರ್ಮಲಾಗಿ ಉಪ್ಪಿರುವಂಥ ಮಂಡಕ್ಕಿನೇ, ನೀವು ಯಾವುದಾದ್ರೂ ತೊಗೋಬೋದು, ಉಪ್ಪಿಲ್ದಿರೋ ಸಪ್ಪೆದಾದರೂ ತೊಗೋಬೋದು, ಉಪ್ಪಿಂದಾದರೂ ತೊಗೋಬೋದು. ಇದನ್ನು ಚೆನ್ನಾಗಿ ನೀರಲ್ಲಿ ನೆನೆ ಹಾಕಿ, ಏನಾದರೂ ನಿಮಗೆ ಅದು ಕ್ಲೀನ್ ಇಲ್ಲ ಅಂದರೆ ಒಂದು ಸರಿ ನೆನೆಸ್ ತೊಳೆದ್ಬಿಟ್ಟು ನೀರು ಚೆಲ್ಲಿಬಿಡಿ, ಆಮೇಲೆ ನೆನೆಸಿ. ಇಲ್ಲಾಂದರೆ ಕ್ಲೀನ್ ಇದೆ ಅಂದರೆ ಹೀಗೆ ಮಾಡ್ಕೋಬೋದು. ಅಂದರೆ ಅಡಿಯಲ್ಲಿ ಇರೋವಂಥದ್ದೆಲ್ಲಾದರೆ ಧೂಳು ಜಾಸ್ತಿ ಇರುತ್ತೆ, ಅದರಿಂದ ಸ್ವಲ್ಪ ತೆಗಿಯೋದಾದರೆ ಧೂಳು ತೆಗಿಬೋದು ಅಷ್ಟೇ, ಇಲ್ಲಾಂದರೆ ಕ್ಲೀನ್ ಇಲ್ಲದೆ ಏನಿರಲ್ಲ, ಅದು ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಹೆಚ್ಚು ನೀರು ಹಾಕಿ ನೆನೆ ಹಾಕಿಟ್ಟಿರಿ. ಒಂದು ಹತ್ತು ನಿಮಿಷ ನೆನೆ ಹಾಕಿದರೆ ಸಾಕು. ಅದೇ ರೀತಿ ಎರಡು ಕಪ್ಪು ರವೆ ತಗೊಳ್ತಾ ಇದ್ದೀನಿ. ಇದು ನಾರ್ಮಲ್ ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಂತ ಹೇಳ್ತಾರಲ್ವ, ಅದೇ ರವೆ, ಉಪ್ಪಿಟ್ಟು ರವೆ. ನೀವು ಚಿರೋಟಿ ರವೆ ತಗೊಂಡ್ರೂ ಓಕೆ, ತೊಂದರೆ ಇಲ್ಲ, ಇದಾದರೂ ಆಗ್ಬೋದು ಉಪ್ಪಿಟ್ಟು ರವೆ ಆದರೂ. ಈ ಎರಡು ಕಪ್ಪು ರವೆಗೆ ಒಂದು ಕಪ್ಪು ಮಂಡಕ್ಕಿ ತಗೊಂಡಿದ್ದೀನಿ. ಜಾಸ್ತಿ ತಗೊಂಡ್ರೆ ಮೆತ್ತಗೆ ಜಾಸ್ತಿ ಆಗುತ್ತೆ ಮಂಡಕ್ಕಿ ಹೆಚ್ಚು ಹಾಕಿದಷ್ಟು. ಇದನ್ನೊಂದು ಸ್ವಲ್ಪ ಕೈಯಲ್ಲಿ ಈ ಥರ ನೋಡಿ, ಕಸ ಎಲ್ಲ ಇದ್ದರೆ ಒಂದು ಸರಿ ನೀರು ಹಾಕಿ ಚೆಲ್ಲಿಬಿಡಿ, ಇಲ್ಲಾಂದರೆ ಹಾಗೆ ನೆನೆ ಹಾಕ್ಬೋದು. ಇಲ್ಲಾಂದರೆ ಅದನ್ನು ತೊಳೆಯೋದು ಕಷ್ಟ, ಕರಗತ್ತೆ ಅದು, ಅಂದರೆ ಅದು ಇದು ಬಿಟ್ಕೊಳ್ಳುತ್ತೆ, ಆಗಲ್ಲ. ಆದ್ದರಿಂದ ಈ ಥರ ನೀರು ಹಾಕಿ, ನೀರು ಹಾಕಿದಾಗ ಕಸಗಳಿದ್ದರೆ ಮೇಲೆ ತೇಲುತ್ತೆ, ಆವಾಗ ಅದನ್ನು ಚೆಲ್ಲಿಬಿಟ್ಟು ಬೇರೆ ನೀರು ಹಾಕ್ಕೊಂಡ್ರೆ ಆಯಿತು. ಇದನ್ನು ಕೂಡ ಒಂದು ಹತ್ತು ನಿಮಿಷ ನೀವು ನೆನೆ ಹಾಕ್ಕೋಬೇಕಾಗತ್ತೆ. ಅದ್ರ ಹಾಗೆ ಹತ್ತು ನಿಮಿಷ ಸಾಕು, ಹೆಚ್ಚೊತ್ತು ಬೇಡ. ಇದು ಇದೆರಡನ್ನು ಒಟ್ಟಿಗೆ ಒಟ್ಟಿಗೆ ನೆನೆ ಹಾಕಿದರೆ ಅದು ಚೆನ್ನಾಗಿ ನೆನೆಯುತ್ತೆ, ಬೇಗ ನೆನೆಯುತ್ತೆ. ಎರಡು ಬೇಗ ನೆನೆಯುವಂತಹ ವಸ್ತುಗಳು. ಈ ಥರ ನೀರು ಚೆಲ್ಲಿಬಿಟ್ಟು ಸ್ವಲ್ಪ ನೀರು ಹಾಕಿ ಇಟ್ಬಿಡಿ. ಒಂದು ಹತ್ತು ನಿಮಿಷ ಬಿಟ್ಟಾಗ ಚೆನ್ನಾಗಿ ನೆಂದಿರತ್ತೆ ನೋಡಿ. ಈಗ ಮಿಕ್ಸಿ ಜಾರ್ ತಗೊಂಡು ಇದನ್ನು ಈ ಮಂಡಕ್ಕಿ ಇದೆಯಲ್ವ, ಇದನ್ನು ಹಿಂಡಿ ನೀರು ಹಿಂಡಿ ಹಿಂಡಿ ಹಾಕ್ಕೋಬೇಕಾಗತ್ತೆ. ಇಲ್ಲಾಂದರೆ ನೀರು ಜಾಸ್ತಿ ಆಗುತ್ತೆ, ಅದು ನೀರು ಎಳ್ಕೊಂಡಿರತ್ತಲ್ವ, ಅದರಿಂದ ದೋಸೆ ನೀರು ಜಾಸ್ತಿ ಆಗುತ್ತೆ. ಅದರಿಂದ ಈ ಥರ ಹಿಂಡಿಬಿಟ್ಟು ಹಾಕ್ಕೋಬೇಕು ನೀವು. ನೀರಾದಷ್ಟು ತೆಗೆದುಬಿಟ್ಟು ಅದನ್ನು ಕೈಯಲ್ಲಿ ಹಿಂಡಿ ಹಾಕ್ಕೋಬೇಕು. ಒಂದರಿಂದ ಒಂದು ಕಾಲು ಕಪ್ವರೆಗೂ ನೀವು ಮಂಡಕ್ಕಿ ಹಾಕ್ಕೋಬೋದು, ಎರಡು ಕಪ್ ರವೆಗೆ. ಅದರಿಂದ ಹೆಚ್ಚು ಬೇಡ, ಮೆತ್ತಗಾಗತ್ತೆ, ತುಂಬ ಜಾಸ್ತಿ ಮೆತ್ತಗಾಗಿಬಿಡತ್ತೆ. ಇದ್ರ ಜೊತೆ ಸ್ವಲ್ಪ ಮೊಸರು ಸೇರಿಸ್ತೀವಿ ಮೆತ್ತಗಾಗಕ್ಕೆ. ಮಂಡಕ್ಕಿ ಹಾಕಿದ ಮೇಲೆ ಇದು ನೋಡಿ ರವೆ ಈಗ ಚೆನ್ನಾಗಿ ಉಬ್ಬಿದೆ, ನೆಂದಿದೆ. ಅದನ್ನು ಕೂಡ ಹೀಗೆ ಹಾಕ್ಕೊಂಬಿಡಿ. ಅದಕ್ಕೆ ರವೆಗೆ ಹೆಚ್ಚು ನೀರು ಹಾಕಬೇಡಿ, ನೀರು ಹೆಚ್ಚಾದರೆ ರುಬ್ಬುವಾಗ ನೀರು ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಥರ ರವೆಯನ್ನು ಕೂಡ ಅದರಿಂದ ಹಾಗೆ ತೆಗೆದುಬಿಟ್ಟು ಹಾಕಿಬಿಡಿ. ಅಲ್ಲಿಂದ ಅಲ್ಲಿಗೆ ನೀರು ಹಾಕಿದರೆ ಉಬ್ಬಿ ಅದು ಚೆನ್ನಾಗಿ ಗಟ್ಟಿಯಾಗಿರುತ್ತೆ ನೀರು. ಈ ಥರ ಮಿಕ್ಸಿ ಜಾರಿಗೆ ರವೆ ಎಲ್ಲ ಸೇರಿಸ್ಕೊಂಬಿಡಿ. ಜಾಸ್ತಿ ಆಗುತ್ತೆ ಅಂದರೆ ಎರಡು ಬ್ಯಾಚ್ ಮಾಡ್ಕೊಳ್ಳಿ, ಒಂದೇ ಸಾರಿ ರುಬ್ಬಕ್ಕಾಗಲ್ಲ ಅಂದರೆ. ಈಗ ಒಂದು ಕಪ್ ಮೊಸರನ್ನು ಸೇರಿಸಬೇಕು, ರುಬ್ಬುವಾಗಲೇ ಸೇರಿಸ್ಬೋದು, ನಿಮ್ಮ ಮಿಕ್ಸಿಲಿ ಜಾಗ ಇದೆ ಅಂದರೆ. ನಾನು ಇದರಲ್ಲಿ ಸ್ವಲ್ಪ ಫುಲ್ ಆಯ್ತಲ್ವ, ಅದಕ್ಕೋಸ್ಕರ ಆಮೇಲೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ ರುಬ್ಬಿಬಿಟ್ಟು ತಂದಿದ್ದೀನಿ. ನುಣ್ಣಗೆ ರುಬ್ಕೋಬೇಕು. ದೋಸೆ ಹಿಟ್ಟಿನ ಹದಕ್ಕೆ ಈ ಥರ ನುಣ್ಣಗೆ ರುಬ್ಬಿ ತಂದಿದ್ದೀನಿ. ನೀರು ಸೇರಿಸಿಲ್ಲ ನಾನು, ಎಷ್ಟು ಹಾಕಿದ್ದೀನೋ ರವೆ ಮತ್ತು ಮಂಡಕ್ಕಿಲಿ ಏನು ನೀರಿತ್ತು ಅದೇ ನೀರದು. ಈಗ ಅರ್ಧ ಕಪ್ಪು ಮೊಸರು ನಾನು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಹೀಗೆ ನೀವು ರುಬ್ಬುವಾಗಲೂ ಸೇರಿಸ್ಕೋಬೋದು, ಅಥವಾ ಹೀಗೆ ಮತ್ತೆ ಸೇರಿಸೋದಾದರೂ ಸೇರಿಸ್ಕೋಬೋದು. ನಾನು ರುಬ್ಬುವಾಗ ಸೇರಿಸ್ಕೊಂಡಿಲ್ಲ, ಯಾಕೆಂದರೆ ಅದರಲ್ಲಿ ನೀರು ಜಾಸ್ತಿ ಆಗುತ್ತೆ, ರುಬ್ಬೋದು ಕಷ್ಟ ಆಗುತ್ತೆ. ಮತ್ತು ಮಿಕ್ಸಿಲಿ ಸ್ವಲ್ಪ ಜಾಸ್ತಿ ಫುಲ್ಲೇ ಆಗಿತ್ತು, ಇದು ಸೇರಿಸಿದರೆ ರುಬ್ಬಕ್ಕಾಗಲ್ಲ ಅಂತ ನಾನು ಬರೀ ಮಂಡಕ್ಕಿ ಮತ್ತು ರವೆನ ರುಬ್ಬಿದ್ದೀನಿ. ನೀರು ಸೇರಿಸ್ಕೊಂಡಿಲ್ಲ, ನೆನೆ ಹಾಕಿದಾಗ ಎಷ್ಟು ನೀರಿತ್ತು ಅಷ್ಟೇ ನೀರು. ಮಂಡಕ್ಕಿನ ಹಿಂಡಿ ತೆಗೆದು ಹಾಕಿದ್ದೀನಿ. ರವೆ ನೀವು ನೋಡೇ ಇದ್ದೀರಾ, ಅದು ಸ್ವಲ್ಪ ನೀರು ಎಳ್ಕೊಂಡಿತ್ತು, ಹಾಕಿದ್ದೀನಿ. ಅಷ್ಟನ್ನೇ ತಿರುಗಿಸಿರೋದು, ನುಣ್ಣಗೆ ರುಬ್ಕೊಂಬಿಡಿ. ನೋಡಿ ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಇದು ದೋಸೆ ಹಿಟ್ಟಿನ ಹದ ಇದೆ. ನಿಮಗೆ ಒಂದು ವೇಳೆ ಹೀಗೆ ಹಿಟ್ಟು ನೀರು ಜಾಸ್ತಿ ಆಯಿತು ಅಥವಾ ಮಂಡಕ್ಕಿ ಜಾಸ್ತಿ ಆಗಿ ಮೆತ್ತಗೆ ಜಾಸ್ತಿ ಆಯಿತು ಅಂತ ಅನ್ನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಏನೋ ಮನೇಲಿದ್ದರೆ ಅದನ್ನು ಸೇರಿಸ್ಕೊಳ್ಳಿ. ಮೈದಾ ಹಿಟ್ಟು ಸೇರಿಸಿದರೂ ಓಕೆ, ಅಕ್ಕಿ ಹಿಟ್ಟಾದರೂ ಓಕೆ, ಅದನ್ನು ಸೇರಿಸ್ಕೊಳ್ಳಿ, ಸರಿಯಾಗತ್ತೆ, ದೋಸೆ ಎದ್ದು ಬರುತ್ತೆ. ಹೆಂಚು ಕಬ್ಬಿಣದ ಹೆಂಚಲ್ಲಾದರೂ ಮಾಡ್ಬೋದು, ನಾನ್ ಸ್ಟಿಕ್ಕಲ್ಲಾದರೂ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಹಾಕ್ತೀನಿ. ಅದು ಇನ್ಸ್ಟೆಂಟ್ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತ. ನೀವು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಏನಾಗಲ್ಲ. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ, ದೊಡ್ಡ ಚಮಚ ಅರ್ಧ ಚಮಚ. ಅಂದರೆ ನಿಮಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಗೊತ್ತಿರುತ್ತಲ್ವ ಉಪ್ಪಿನ ರುಚಿ, ಅಷ್ಟು ಸೇರಿಸ್ಕೊಳ್ಳಿ. ನಾನಿಲ್ಲಿ ಅಡುಗೆ ಸೋಡಾ ಸೇರಿಸ್ಕೊಂಡಿದ್ದೀನಿ, ಕಂಪಲ್ಸರಿ ಅಲ್ಲ, ಅದು ಆಪ್ಷನಲ್ಲು. ಆದರೆ ಸೇರಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಒಂದು ಸಲ ಟೆಕ್ಸ್ಚರ್ ಅದು ಇನ್ಸ್ಟೆಂಟ್ ಮಾಡೋದಾದ್ರಿಂದ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಒಂದು ಕಾಲು ಚಮಚ. ಈಗ ಹೆಂಚು ಬಿಸಿ ಮಾಡಿಕೊಂಡು ಇದು ನಾನ್ ಸ್ಟಿಕ್ಕಲ್ಲೇ ಮಾಡ್ತೀನಿ ನಾನು, ನೀವು ಕಬ್ಬಿಣದ ಹೆಂಚಲ್ಲಿ ಮಾಡೋದಾದರೆ ಮಾಡಿ.
ನಾನು ಸ್ವಲ್ಪ ದಪ್ಪ, ತುಂಬ ತೆಳ್ಳಗೆ ಮಾಡ್ತಾಯಿಲ್ಲ, ಸ್ವಲ್ಪ ದಪ್ಪಗೆನೆ ದೋಸೆ ಮಾಡ್ತಾಯಿದ್ದೀನಿ. ತುಂಬ ತೆಳ್ಳಗೆ ಅಂತ ಮಾಡಲ್ಲ. ಓಕೆ, ದಪ್ಪಗಾದರೂ ಮಾಡ್ಕೋಬೋದು ನೀವು, ತೆಳ್ಳಗಾದರೂ ಮಾಡ್ಕೋಬೋದು. ಹೇಗೆ ಏಳುತ್ತೆ ಅಂತ ನೋಡ್ಕೊಂಡು. ತುಂಬ ಮೆತ್ತಗಿದ್ದರೆ ತೆಳ್ಳಗೆ ಬರಲ್ಲ. ತಿರುವಿ ಹಾಕಿದ್ದೀನಿ ಈಗ. ದೋಸೆ ದಪ್ಪ ಮಾಡಿರೋದ್ರಿಂದ ತಿರುವಿ ಹಾಕಬೇಕಾಗತ್ತೆ. ತೆಳ್ಳಗೆ ಆದರೆ ತಿರುವಿ ಹಾಕದೆ ಹಾಗೆ ಎಬ್ಬಿಸ್ಬೋದು. ನೀವು ಹಿಟ್ಟನ್ನು ಹದ ನೋಡ್ಕೊಂಡು ಮಾಡ್ಕೋಬೇಕು. ತುಂಬ ಮೆತ್ತಗೆ ಆದರೆ ಅದು ತೆಳ್ಳಗೆ ಮಾಡಿದರೆ ಏಳಲ್ಲ, ಅದಕ್ಕೆ ಸ್ವಲ್ಪ ದಪ್ಪಗೆ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಇದು. ನೋಡಿ, ಈ ಥರ ಬರುತ್ತೆ. ಈಗ ಮತ್ತೆ ಇನ್ನೊಂದು ದೋಸೆ ಮಾಡ್ತಾಯಿದ್ದೀನಿ. ನಾನು ಆಗ ಫುಲ್ ತೋರಿಸಿಲ್ಲ ಅಲ್ವ, ಅದಕ್ಕೆ ಒಂದು ಅಥವಾ ಎರಡು ಸೌಟು ನೀವು ಹಾಕ್ಕೊಂಡು ಸ್ವಲ್ಪ ದಪ್ಪಕ್ಕೆ ಮಾಡಿ ಈ ಥರ ನೋಡಿ, ಕಣ್ಣು ಬೀಳುತ್ತೆ ನೋಡಿ ಅದು ಮಾಡ್ದೆ ಹಾಕ್ದಂಗೆ. ಈಗ ಬೇಕು ಅಂದರೆ ಮೇಲಿಂದ ತುಪ್ಪನ ಸೇರಿಸ್ಕೋಬೋದು ನೀವು. ತುಪ್ಪನೋ ಎಣ್ಣೆನೋ ಏನು ಬೇಕೋ ಅದು, ಬೇಡ ಅಂದರೆ ಬಿಡ್ಬೋದು, ನಿಮ್ಮ ಇಷ್ಟ. ನಾನಿಲ್ಲಿ ಸೇರಿಸ್ಕೊಂಡೆ. ಈಗ ಸಿಮ್ಮಿಗೆ ಹಾಕಿ ಬೇಯಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಸಿಮ್ಮಲ್ಲಿ ಮಾಡ್ಕೊಳ್ಳಿ, ಸಣ್ಣ ಉರಿಲೇ ಮಾಡ್ಕೊಳ್ಳಿ. ಈಗ ಆಗಿದೆ ನೋಡಿ. ಇದನ್ನು ಸ್ವಲ್ಪ ಬೇಕು ಅಂದರೆ ಮೇಲಿಂದ ಇನ್ನೂ ತುಪ್ಪ ಹಾಕ್ಕೊಳ್ಳಿ, ತಿರುವಿ ಹಾಕ್ಕೋಬೋದು. ತಿರುವಿ ಹಾಕ್ಕೊಂಡು ಅದು ಆಗೋವರೆಗೂ ಸ್ವಲ್ಪ ಹೊತ್ತು ಕಾಯಬೇಕಾಗತ್ತೆ. ಚೆನ್ನಾಗಿ ಅದು ಏಳಲ್ಲ ಅಂತ ಆಗೋದೇ ಇಲ್ಲ, ಕಬ್ಬಿಣದ ಹೆಂಚಲ್ಲೂ ಏಳುತ್ತೆ ನೋಡಿ. ಈ ಥರ ಬರುತ್ತೆ, ಕಣ್ಣು ಕಣ್ಣು ಬಿದ್ದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಡಿ ಗರಿ ಗರಿಯಾಗಿ ಬರುತ್ತೆ. ಅದು ಮಂಡಕ್ಕಿ ಹಾಕಿರೋದಲ್ವ, ಆದ್ದರಿಂದ ಅಡಿಯಲ್ಲಿ ಗರಿ ಗರಿಯಾಗಿ ಬರುತ್ತೆ, ಮೇಲಿಂದ ಮೆತ್ತಗಾಗಿ ಕಣ್ಣು ಕಣ್ಣು ಬಿದ್ದಿರುತ್ತೆ. ತಿರುವಿ ಹಾಕಿದ್ರೂ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗತ್ತೆ, ಮಾಡ್ಬೋದು, ರುಚಿಯಾಗಿರುತ್ತೆ. ಚಟ್ನಿ ಜೊತೆ ಸೇರಿಸ್ಕೊಂಡು ಅಥವಾ ಸಾಂಬಾರು ಜೊತೆ ಸೇರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.